ಎಲ್ರಿಗೂ ನಮಸ್ಕಾರ. ಸ್ಕೂಲ್ ಶುರುವಾಗಿದೆ, ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ, ಬೆಳಗ್ಗೆ ತಿಂಡಿಗೆ ಏನಪ್ಪ ಮಾಡೋದು ಕ್ವಿಕ್ ಆಗಿ ಅಂತ ಅಂದ್ರೆ ನೋಡಿ, ಒಳ್ಳೆ ಆಪ್ಷನ್. 15ರಿಂದ 20 ನಿಮಿಷದಲ್ಲಿ ತುಂಬಾ ರುಚಿಯಾಗಿ ರೆಡಿ ಆಗುವಂತ ಬೇಬಿಕಾರ್ನ್ ಪಲಾವ್ನ ಮಾಡ್ತಾ ಇದ್ದೀನಿ. ರೆಸ್ಟೋರೆಂಟ್ಗಳಲ್ಲಿ, ಮದುವೆ ಮನೆಗಳಲ್ಲಿ, ಪಾರ್ಟಿಗಳಲ್ಲಿ ಮಾಡ್ತಾರೆ, ತುಂಬಾ ರುಚಿಯಾಗಿರುತ್ತೆ. ನಾನು ಇದಕ್ಕೆ ಒಂದ್ 2 ಗ್ಲಾಸ್ ಆಗೋಷ್ಟು ಬೇಬಿ ಕಾರ್ನ್ಸ್ ತಗೊಂಡಿನಿ. ತೊಳೆದು ಡ್ರೈನ್ ಮಾಡಿ ಇಟ್ಕೊಳ್ಳಿ. 1 ಗ್ಲಾಸ್ ಅಷ್ಟು ನಾರ್ಮಲ್ ಸೋನಾ ಮಸೂರಿ ರೈಸು, 1/3 ಗ್ಲಾಸ್ ಅಷ್ಟು ಬಾಸುಮತಿ ರೈಸ್ ತಗೊಂಡಿದ್ದೀನಿ. ಎರಡು ಈ ತರ ಕಾಂಬಿನೇಷನ್ ಅಲ್ಲಿ ಹಾಕೊಂಡ್ರೆ ಫ್ಲೇವರು ಚೆನ್ನಾಗಿ ಬರುತ್ತೆ, ಉಡಿ ಉಡಿಯಾಗಿ ಬರುತ್ತೆ. ಇದೆರಡನ್ನು ಚೆನ್ನಾಗಿ ಈ ತರ ತೊಳೆದು ಬಿಟ್ಟು ಒಂದ್ 20 ನಿಮಿಷ ನೆನೆ ಇಟ್ಕೋಬೇಕು. ರುಬ್ಬೋದಕ್ಕೆ ಮಸಾಲೆಗೆ ಸ್ವಲ್ಪ ಕೊತ್ತಂಬರಿ, ಒಂದ್ ಇಡಿಯಷ್ಟು ಪುದೀನ, ಒಂದ್ ಅರ್ಧ ಈರುಳ್ಳಿ, ಒಂದ್ ಗೆಡ್ಡೆ ಬೆಳ್ಳುಳ್ಳಿ, ಒಂದ್ 2 ಇಂಚಷ್ಟು ಶುಂಠಿ, ಶುಂಠಿ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಹಾಗೆ ಒಂದ್ ಸ್ಪೂನ್ ಮೆಣಸು, ಒಂದ್ ಸ್ವಲ್ಪ ಚಕ್ಕೆ, ಒಂದೆರಡು ಲವಂಗ ತಗೊಂಡಿದ್ದೀನಿ. ಇದಿಷ್ಟು ರುಬ್ಕೋಬೇಕು. ನೆಕ್ಸ್ಟ್ ಒಂದು ಕುಕ್ಕರ್ನಲ್ಲಿ ಒಂದ್ 3 ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡು ಹೋಲ್ ಸ್ಪೈಸಸ್ನ ಹಾಕೊಂಡು, ಮೆಂತ್ಯ ಸೊಪ್ಪನ್ನ ಹಾಕೊಂಡು ಹುರ್ಕೊಳ್ಳಿ. ಒಂದ್ ಕಟ್ಟಷ್ಟು ಮೆಂತ್ಯ ಸೊಪ್ಪು. ಈರುಳ್ಳಿ ಹಾಕೋಕ್ಕಿಂತ ಮುಂಚೆನೆ ಮೆಂತ್ಯ ಸೊಪ್ಪನ್ನ ಹಾಕೊಂಡು ಮೀಡಿಯಂ ಉರಿನಲ್ಲಿ ಘಮ ಘಮ ಅನ್ನೋವರೆಗೂ ಹುರ್ಕೋಬೇಕು, ಸೀಸ್ಬಾರ್ದು. ಈ ತರ ಚೆನ್ನಾಗಿ ಘಮ ಬಿಡೋವರೆಗೂ ಹುರ್ಕೊಂಡು ಈರುಳ್ಳಿ ಹಾಕೋತಾ ಇದ್ದೀನಿ. 2 ಈರುಳ್ಳಿ ತಗೊಂಡಿದ್ದೆ, ಅರ್ಧ ರುಬ್ಬಕ್ ಹಾಕೊಂಡಿದ್ದೀನಿ, ಒಂದೂವರೆನ ಈ ತರ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ಹಸಿ ಹಸಿ ಇರಬಾರ್ದು, ಸ್ವಲ್ಪ ಈ ತರ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡ್ಮೇಲೆ ಬೇಬಿ ಕಾರ್ನ್ಸ್ನ ಈ ತರ ಉದ್ದುದ್ದು ಕಟ್ ಮಾಡಿ ಹಾಕೋತಾ ಇದ್ದೀನಿ. ರೌಂಡಾಗಾದ್ರೂ ಹಾಕೋಬಹುದು, ಕಟ್ ಮಾಡಿ. ಈ ತರ ಬಾಯಿಗೆ ಸಿಕ್ಕದ್ ಚೆನ್ನಾಗಿರುತ್ತೆ ಅಂತ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದ್ 2 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಒಂದ್ ಅರ್ಧದಷ್ಟು ಬೆಂದು ಬಿಡ್ಬೇಕು ಬೇಬಿ ಕಾರ್ನ್ಸ್. ಆ ತರ ಹುರ್ಕೊಂಡು ಇದಕ್ಕೆ ಒಂದು ಟೊಮೆಟೊ, ಹಾಗೆ ಸ್ವಲ್ಪ ಅರಿಶಿನ ಮತ್ತೆ ಒಗ್ಗರಣೆಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಉಪ್ಪನ್ನ ಹಾಕೊಂಡು ಈ ಉಪ್ಪು ಅರಿಶಿನ ಎಲ್ಲ ಹಿಡಿಯೋವರೆಗೂ ಹುರ್ಕೋಬೇಕು. ಇದು ಅಷ್ಟೇ ಒಂದ್ 2 ನಿಮಿಷನಾದ್ರೂ ಈ ತರ ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಈ ತರ ಹುರಿದ ಮೇಲೆ ಇದಕ್ಕೆ ರುಬ್ಬಿರೋ ಮಸಾಲೆ ಈ ತರ ದಪ್ಪ ದಪ್ಪದಾಗಿ ರುಬ್ಕೋಬೇಕು. ತೆಳ್ಳ ಸಣ್ಣಕ್ಕೇನು ರುಬ್ಕೊಳಕ್ ಹೋಗ್ಬೇಡಿ, ದಪ್ಪ ದಪ್ಪದಾಗಿರ್ಲಿ. ಇದಕ್ಕೆ ಒಂದ್ ಸ್ಪೂನ್ ಅಷ್ಟು ಧನಿಯಾ ಪುಡಿನೂ ಹಾಕೊಳ್ಳಿ. ನಾನು ರುಬ್ಬೋದಕ್ಕೆ ನಾನು ತೋರಿಸ್ಲಿಲ್ಲ, ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದ್ 10 ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ ಖಾರಕ್ಕೆ. ಇದೆಲ್ಲ ಎಣ್ಣೆ ಬಿಡೋವರೆಗೂ ಹುರ್ಕೊಂಡ್ಮೇಲೆ 1:2 ರೇಷಿಯೋದಲ್ಲಿ, ಅಂದ್ರೆ ನಾನಿಲ್ಲಿ 3 ಗ್ಲಾಸಷ್ಟು ನೀರು ಹಾಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ನೀರು ಕುದಿಯುವಾಗ ಅಕ್ಕಿನ ಸೇರಿಸ್ಕೋಬೇಕು. ಚೆನ್ನಾಗಿ ಅಕ್ಕಿನ ನೀರೆಲ್ಲ ಶೋಧಿಸ್ಕೊಂಡು ಹಾಕೊಳ್ಳಿ. ಕರೆಕ್ಟಾಗಿ ನೀರ್ ಹಾಕಿದ್ದೀನಿ, ಸ್ವಲ್ಪ ಮುಂದಾಗಿ ಹಾಕೊಂಡಿದ್ದೀನಿ, ಸಾಫ್ಟ್ ಇದ್ರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಒಂದ್ ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಹಾಕೊಂಡು ಇದು ಕುದಿ ಬರ್ಬೇಕು. ಅಕ್ಕಿ ಸ್ವಲ್ಪ ಬೆಂದು ಲೈಟ್ ಆಗ್ಬೇಕು. ಅವಾಗ ಇದನ್ನ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಳ್ಳಿ. ಇಲ್ಲ ಅಂದ್ರೆ ಮಸಾಲೆ ಒಂದ್ ಕಡೆ, ಅಕ್ಕಿ ಒಂದ್ ಕಡೆ, ಅನ್ನ ಒಂದ್ ಕಡೆ ಆಗ್ಬಿಡುತ್ತೆ. ಸೊ 2 ವಿಷಲ್ ಕೂಗಿಸಿ ತೆಗೆದ್ರೆ, ಕುಕ್ಕರ್ ಲಿಡ್ನ ಓಪನ್ ಮಾಡಿದ್ರೆ ಮನೆಯೆಲ್ಲ ಘಮ ಘಮ ಅನ್ನತ್ತೆ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಲೈಟ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಮೊಸರುಳಿ ಜೊತೆ ಇದ್ರೆ ಅದ್ರ ಜೊತೆಗಾನ ಸರ್ವ್ ಮಾಡ್ಬೋದು, ಇಲ್ಲ ಕಾಯಿ ಚಟ್ನಿ ಜೊತೆಗಾನ ಸರ್ವ್ ಮಾಡ್ಬೋದು. ಮಕ್ಳಿಗಿರ್ಬೋದು, ಲಂಚ್ ಬಾಕ್ಸ್ಗಿರ್ಬೋದು, ಒಂಥರ ಫುಲ್ ಆಗುತ್ತೆ, ಹೊಟ್ಟೆ ಫುಲ್ ಆಗುತ್ತೆ. ಸೊ ಟ್ರೈ ಮಾಡ್ತೀರಾ ಅಲ್ವಾ ಈ ರೆಸಿಪಿನ? ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.